ಹಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Vijayalaxmi tailor. ಬರ್ರಿ ಫ್ರೆಂಡ್ಸ, ನಾ ಇವತ್ತು ನಮ್ಮ ತವ್ರ ಮನ್ಯಾಗಿದ್ದೀನಿ. ನಿನ್ನೆ ಬಂದೀವಿ ನಾವು, ನಮ್ಮ ಯಜಮಾನ್ರು ನಾವು. ನಮ್ಮ ತಮ್ಮ ರಾಖಿ ಕಟ್ಟಬೇಕಂತೇಳಿ ಇವತ್ತು ಬೆಳಗ್ಗೆ ಎದ್ದು ಜಳಕ ಎಲ್ಲ ಮಾಡಿ ದೇವ್ರ ಮನೆ ಕ್ಲೀನ್ ಮಾಡಿ ಕಳಸ ಎಲ್ಲ ರೆಡಿ ಮಾಡ್ತಿದ್ದೀನಿ ನಮ್ಮ ತಮ್ಮಗೆ ರಾಖಿ ಕಟ್ಟಬೇಕಂತೇಳಿ. ನಾನು ಈ ವರ್ಷ ಬರಬಾರ್ದು ಅಂತೇಳಿ ಅಂದ್ಕೊಂಡಿದ್ದೆ, ನಮ್ಮ ತಂಗೀರೇ ಕಟ್ಟಲಿ ಅಂಥೇಳಿ ಬಿಟ್ಟಿದ್ದೆ ನಾನು. ನಾವು ಮೂರು ಜನ ಅಕ್ಕ ತಂಗಿದರು, ಅದ್ರಾಗ ನಾನೇ ದೊಡ್ಡಾಕಿ. ನನ್ಗೆ ಇಬ್ಬರು ಮಂದಿ ತಂಗಿದಿರು, ಅವ್ರು ಯಾರಾದರೂ ಇಬ್ಬರದಾಗ ಒಬ್ರು ಯಾರಾದರೂ ಕಟ್ಟಲಿ ಅಂತೇಳಿ ಬಿಟ್ಟಿದ್ದೆ ನಾನು. ಹಂಗೆ ಯಾಕೋ ಮನಸ್ಸಿರಲಿಲ್ಲ ಬರ್ಲಕ್ಕ. ನಮ್ಮ ತಾಯಿ ಫೋನ್ ಹಚ್ಚಿದಾಗ ಇಲ್ಲ, ಅವರೇ ಇದೊಂದು ವರ್ಷ ಅವರೇ ಕಟ್ಟಲಿ ಅಂತ ಹೇಳತ್ತಂದೆ. ನಮ್ಮ ತಾಯಿ ಅವ್ರಿಗೆ ಫೋನ್ ಹಚ್ಚಿ ಕೇಳಿದಾಗ ಇಲ್ಲ, ಅಕ್ಕನೇ ಬಂದು ಕಟ್ಟಲಿ, ವರ್ಷನ ಆಕಿನೇ ಕಟ್ತಾಳೆ ಅಂತ ಹೇಳಿ ಅಂದ್ರತ್ತವರು. ಮತ್ತು ನನಗೆ ಫೋನ್ ಹಚ್ಚಿದ್ರು, ಇಬ್ಬರು ಮಂದಿ ತಂಗಿಯರು ಫೋನ್ ಹಚ್ಚಿದ್ರು, ಯಾಕಕ್ಕ ಹೋಗಿಲ್ಲತ್ತಲ್ಲ ನೀ ರಾಖಿ ಕಟ್ಲಕ್ಕ ಅಂತ ಅಂತಂದರು. ಹೌದು, ನಂಗೆ ಯಾಕೋ ಮನಸ್ಸಿಲ್ಲ ಅಂತ ಹೇಳತ್ತಂದೆ. ಇಲ್ಲ ಹೋಗಿ ಬನ್ನಿ, ಮತ್ತು ಯಾವಾಗಲೂ ನೀನೇ ಕಟ್ತಿ, ಈ ವರ್ಷ ಯಾಕೆ ಒಲ್ಲಲ್ಲಕತ್ತಿದಿ, ನೀನೇ ಕಟ್ಟು ಅಂತ ಹೇಳತ್ತಂದರು. ನೋಡಬೇಕು ಅಂತ ಹೇಳಂತಂದೆ. ಮತ್ತು ನಾನು ಏನು ಶ್ರಾವಣ ಮಾಸದಾಗೆಲ್ಲ ಒಂದು ತಿಂಗಳು ಶ್ರಾವಣ ಎಲ್ಲ ಪಾಲಿಸ್ತೀನಿ. ಹಾಗಾಗಿ ನಾನು ಏನಿಲ್ಲ, ನಮ್ಮ ತಮ್ಮ ರಾಖಿ ಕಟ್ಲಕ್ಕೇನು ಬರ್ತೀನಿ ಅಲ್ಲ, ಪ್ರತಿ ವರ್ಷ ಬಂದಾಗ ಒಂದು ಸರ್ತಿ ನಮ್ಮ ತಮ್ಮ ರಾಖಿ ಕಟ್ಟಿ ನಾ ಮೈಲಾಪುರಕ್ಕೆ ಹೋಗಿ ಬರ್ತೀನಿ. ನನ್ನ ತವ್ರ ಮನೆ ದೇವರು ಮೈಲಾಪುರ. ಒಂದು ಟೈಮಲ್ಲಿ ನಾನು ನನ್ನ ಸಂಸಾರ ಕಷ್ಟ, ನಾನು ನನ್ನ ಮಕ್ಕಳು ನನ್ನ ಸಂಸಾರ ಏನೀಗ ಮುಳುಗಿ ಹೋಗ್ತದೇನೋ ಅಂದಾಗ ನಾನು ಆ ದೇವ್ರಿಗೆ ಬೇಡ್ಕೊಂಡಿದ್ದೆ. ನನ್ನ ಮನ್ಸಿನ ಮಾತು ನಡೆಸ್ಕೊಟ್ಟಾನ ಆ ದೇವರು. ನಡೆಸ್ಕೊಡೋದಂತಂತಂದ್ರೆ ನಾ ಒಂದು ಕಷ್ಟದಾಗಿದ್ದಾಗ ನಾವು ಈಗೇನು ಸತ್ತೇ ಹೋಗ್ತೀವೇನೋ, ನಮ್ಮ ಸಂಸಾರ ಎಲ್ಲ ಮುಳುಗಿ ಹೋಗ್ತದೇನೋ ಅಂದಾಗ ಆ ಟೈಮಲ್ಲಿ ನನ್ಗೆ ದೇವ್ರು ಬಂದು ಏನು ನನ್ಗೆ ಕೈ ಹಿಡಿದಿದ್ದು ಮಲ್ಲಯ್ಯ. ಹಾಗಾಗಿ ನಾನು ಪ್ರತಿ ವರ್ಷ ಈಗ ಒಂದು 7 ವರ್ಷ ಆಯ್ತೇನೋ ನಾನು ಇಲ್ಲಿ ಬಂದು ಹೋಗ್ತೀನಿ. ನಾನು ರಾಖಿ ಕಟ್ಲಿಕ್ಕೆ ಬಂದಾಗ ಒಂದು ಸರ್ತಿ ನಾನು ಅಲ್ಲಿ ದೇವ್ರಿಗೆ ಬಂದು ಹೋಗ್ತೀನಿ ನಮ್ಮ ಊರಿಗೆ. ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಪೂಜೆ ಎಲ್ಲ ಮಾಡಾಯಿತು. ಈಗ ನಮ್ಮ ತಮ್ಮಗ ಕುಂದರ್ಸೀನಿ ರಾಖಿ ಕಟ್ಬೇಕಂತ ಹೇಳಿ. ನಮ್ಮ ತಮ್ಮ ನೋಡಿರಿ ಭಾಳ ಅಂದ್ರೆ ಭಾಳ ಗರೀಬನ. ಅವ್ನಿಗೆ ನೋಡಿದ್ರೆ ನನ್ನ ಜೀವ ಹೊಟ್ಟೆ ಖಾರ ಎಲ್ಲ ಕಲಸ್ದಂಗೆ ಆಗ್ತದ. ಇದ್ದೊಂದು ತಮ್ಮಗ ದೇವರು ಯಾಕೋ ಹೈರಾಣ್ದಾಗ ಇಟ್ಟಾನಲ್ಲ ಅಂಥೇಳಿ. ನೋಡಿ ಫ್ರೆಂಡ್ಸ, ನಾನು ಈಗ ರಾಖಿ ಕಟ್ತಿದ್ದೀನಿ ನೋಡಿ. ನಾ ರಾಖಿ ಕಟ್ಟೋದು 2 ರಾಖಿ ಕಟ್ತೀನಿ ಪ್ರತಿ ವರ್ಷವೂ. ಕಟ್ಟಬೇಕಾದ್ರೆ ನಮ್ಮ ತಮ್ಮಗೆ 2 ರಾಖಿ ಕಟ್ತೀನಿ. ಯಾಕಂತಂದ್ರೆ ನಮ್ಮ ತಮ್ಮದರು ಇಬ್ಬರು ಮಂದಿ, ಒಬ್ಬ ತಮ್ಮ ಚಿಕ್ಕ ವಯಸ್ಸಿನಲ್ಲೇ ಒಂದು 7 ವರ್ಷ ಇದ್ದಿರ್ಬೋದು ಅವನಿಗೆ. ಆವಾಗ ನಮ್ಮ ತಮ್ಮ ಅವನಿಗೆ ಆರಾಮಿರಲಿಲ್ಲ, ಅವ ನಮ್ಮಿಂದ ದೂರ ಆದನು. ಆ ಟೈಮಲ್ಲಿ ನಾ ಇರಲಿಲ್ಲ ಇಲ್ಲಿ ತವ್ರ ಮನ್ಯಾಗ, ನನ್ನ ಗಂಡನ ಮನ್ಯಾಗಿದ್ದೆ, ಬೇರೆ ಕಡೆ ಕೆಲ್ಸಿಗೆ ಹೋಗಿದ್ದೀವಿ ನಾನು. ಬಂದು ನಮ್ಮ ತಮ್ಮನ ಮಾರಿ ನನ್ಗೆ ನೋಡೋಕ್ಕಾಗಲಿಲ್ಲ. ಆ ನೆನಪಿಗಾಗಿ ನಾನು ನಮ್ಮ ತಮ್ಮಗೆ ಎರಡು ರಾಖಿ ಕಟ್ತೀನಿ, ಅವನದು ಆಯಸ್ಸು ಈ ತಮ್ಮಗೆ ಕೊಡಲಿ ಅಂಥೇಳಿ. ನೋಡಿ ಫ್ರೆಂಡ್ಸ, ಈಗ ರಾಖಿ ಎಲ್ಲ ಕಟ್ಟಾಯಿತು. ಈಗ ನಮ್ಮ ತಾಯಿಗೆ ತೋರಿಸ್ತಿದ್ದೀನಿ ನೋಡಿ. ಇವರು ಇರಲಿಲ್ಲ, ಬೆಳಗ್ಗೆ ಕೆಲ್ಸಿಗೆ ಹೋಗಿರು. ಒಂದು ಏನು ಮುನ್ಸಿಪಾಲ್ಟಿ ಕಡೆಯಿಂದ, ಆಫೀಸ್ ಕಡೆಯಿಂದ ಕಸ ಹುಡುಗ್ಲಿಕ್ಕೆ ಹೋಗ್ತಾರೆ ಇವರು. ಹಾಗಾಗಿ ಬೆಳಗ್ಗೆ ನಾ ಎದ್ದಿದ್ದಿಲ್ಲ, ಅವಾಗೆ 7 ಗಂಟೆಗೆ ಹೋಗಿರು. ಈಗ ಬಂದಾರ, 11 ಗಂಟೆಗೆ ಬರ್ತಾರೆ. ದಿನ ಬೆಳಗ್ಗೆ 7 ಗಂಟೆಗೆ ಹೋಗಿ 11 ಗಂಟೆಗೆ ಬರ್ತಾರೆ. ಈಗ ಬಂದು ಜಳಕ ಎಲ್ಲ ಮಾಡ್ಯಾಳ. ಈಗ ಮೈಲಾಪುರಕ್ಕೆ ಹೋಗ್ಬೇಕಂತೇಳಿ ರೆಡಿ ಆಗೀವಿ ನೋಡಿ ಫ್ರೆಂಡ್ಸ್. ಈಕೆ ನಮ್ಮ ತಾಯಿ. ಹೇಳಬೇಕು ಅಂತಂದರೆ ಈಕಿಂದು ನಮ್ಮ ತಾಯಿದು ಹೇಳಬೇಕು ಅಂತಂದ್ರೆ ಒಂದು ವಿಡಿಯೋನೇ ಮಾಡ್ತೀನಿ ಈಕಿನ ಬಗ್ಗೆದಾಗ. ಈಕೆ ನನ್ನಂಥ ತಾಯಿ ಯಾರಿಗೂ ಇಲ್ಲೇನೋ ಅಂಥೇಳಿ ಅಂದ್ಕೊಂಡಿದ್ದೀನಿ. ನನಗೆ ಈ ಭೂಮಿ ಮ್ಯಾಗ ನಾ ಇದ್ದೀನಿ, ನನ್ನ ಭೂಮಿ ಮ್ಯಾಗ ನನ್ಗೆ ಅತಿಯಾಗಿ ಕಾಳಜಿ ಮಾಡೋರು, ಪ್ರೀತಿ ಮಾಡೋರು ಅಂತಂದ್ರೆ ನನ್ನ ತಾಯಿ ಒಬ್ಬಾಕಿನೇ. ಈ ತಾಯಿ ಬಿಟ್ಟರೆ ಮತ್ತು ದೇವ್ರು ಅಷ್ಟೇ ನನ್ಗೆ. ಹಾಗಾಗಿ ತಾಯಿಕಿನ್ನ ದೇವ್ರೇನು ದೊಡ್ಡದಲ್ಲ ಅಂತಾರಲ್ಲ, ಹಾಗಾಗಿ ಈ ತಾಯಿನೇ ನನಗೆ ದೇವರು. ಆಮೇಲೆ ಇನ್ನೊಬ್ಬರು ದೇವರು ನನಗೆ ಇವರಿಬ್ಬರೇ ಮಂದಿ ನನ್ಗೆ. ಇವರಿಬ್ಬರು ಮಂದಿ ಕಾಳಜಿಯಿಂದನೇ ನನ್ಗೆ ನಾ ಇದ್ದೀನಿ ಈ ಭೂಮಿ ಮ್ಯಾಗ. ನೋಡಿ ಫ್ರೆಂಡ್ಸ್, ಈಕೆ ನಮ್ಮ ತಾಯಿ. ಅದು ಹೇಳ್ಬೇಕಂತಂದ್ರೆ ನನ್ನ ಒಂದು ಏನದ, ನನಗೆ ತ್ಯಾಗ ಮಾಡೋದಂತೂ ಭಾಳ ಅದ. ನನ್ನ ಸಲುವಾಗಿ ಕಣ್ಣೀರು ಹಾಕಿದ್ದು, ನನ್ನ ಸಲುವಾಗಿ ಕೊರಗಿದ್ದು, ಮರುಗಿದ್ದು ಎಲ್ಲನೂ ಭಾಳ ಅದ ನಮ್ಮ ತಾಯಿ. ಯಾಕೋ ಗೊತ್ತಿಲ್ಲ, ನಾ ಈಕೆಗೆ ನತದೃಷ್ಟಿನೇ ಹುಟ್ಟಿಬಿಟ್ಟಿನೇನೋ. ನಾವು ಹುಟ್ದಾಗಿಂದ ಈಕೆಗೆ ಯಾವಾದೂ ಯಾವ ರೀತಿಯಲ್ಲೇನು ಸುಖ ಶಾಂತಿ ನೆಮ್ಮದಿ ಸಿಕ್ಕಿಲ್ಲ ನಾ ಅಂದ್ಕೊಂಡಿದ್ದೀನಿ. ನೋಡಿ, ಈಕೆ ನಮ್ಮ ತಮ್ಮನ ಮಗಳು. ಈಕೆ ಒಂದು ಹುಡುಗಿ ಹೆಣ್ಣು, ಈಕೆ ಒಬ್ಬಾಕಿ ಹೆಣ್ಮಗಳು ಮತ್ತು ಇಬ್ಬರು ಗಂಡಸು ಮಕ್ಕಳು. ಇವಾಗ ಈಕೆ 10ನೇ ಕ್ಲಾಸ್ ಓದ್ತಿರೋದು. ನಾನು ನನ್ನ ಸಣ್ಣ ಮಗನಿಗೆ ತೊಗೋಬೇಕಂತಂದಿದ್ದೆ. ಭಾಳ ಸಣ್ಣಾಕಿ ಆತಾಳ ಅಂಥೇಳಿ ಅಂದರು ಅವರು, ನಮ್ಮ ತಮ್ಮ ಅದು. ಇರಲಿ ಬಿಡು, ಖರೇನು ಭಾಳ ಸಣ್ಣದಾಗ್ತದ ಹುಡುಗಿ ಅಂಥೇಳಿ ಬಿಟ್ಟೀನಿ. ಈಗ ನೋಡಿ ಶಾಲಿಗೆ ಹೋಗ್ತಾಳೆ ಈಗ. ನನ್ಗೆ ಏನದ, ನಮ್ಮ ತಮ್ಮ ಶಾಲಿ ಕಲಿತು ನೌಕರಿ ಮಾಡ್ಬೇಕು ಅನ್ನೋದು ಭಾಳ ಕಾಯಸಿದ್ದಿತ್ತು. ನಾವು ಮೂರು ಮಂದಿ ಅಕ್ಕ ತಂಗಿಯರ್ದಾಗ ನಾವು ಯಾರು ನಮ್ಮದು ಅವಾಗ ನಮ್ಮ ತಂದೆ ತಾಯಿ ಪರಿಸ್ಥಿತಿ ಭಾಳ ಇದಿರೋದ್ರಿಂದ ನಾವು ಯಾರೂ ಶಾಲಿ ಕಲ್ತಿರಲಿಲ್ಲ. ಹಾಗಾಗಿ ನಮ್ಮ ತಮ್ಮ ನೌಕರಿ ಮಾಡ್ಬೇಕು ಅನ್ನೋದು ಇದ್ದಿತ್ತು. ಅವನಿಗೆ ಏನೂ ಆಗಲಿಲ್ಲ, ಅದು ಯಾಕೋ ದೇವ್ರ ದಯ ಅವ್ನ ಮ್ಯಾಗ ತೋರಿಸ್ಲಿಲ್ಲೇನೋ. ಇವಾಗ ನನ್ನ ಏನು ತಮ್ಮನ ಮಗಳು ಈಗ ಶಾಲಿ ಕಲೀಲತ್ತಾಳ. ಈ ವರ್ಷ 10ನೇ ಈಕಿ, 10ನೇ ರಿಸಲ್ಟ್ ಬಂದು ಈಕಿ ಆದರೂ ಒಂದು ಮುಂದೆ ಏನದಲ್ಲ ಸಾಲಿ ಕಲಿತು ಒಂದು ಏನಾದರೂ ಒಂದು ಒಳ್ಳೆ ಜಾಬ ಮಾಡಲಿ, ಈಕೆ ಆದರೂ ಸುಖದಾಗಿರಲಿ, ನಮ್ಮ ತಮ್ಮನಿಗೆ ಈಕಿಂದಿಂದ ಒಂದು ಒಳ್ಳೆ ಹೆಸರು ಬರಲಿ ಅಂಥೇಳಿ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ, ಎಲ್ಲರೂ ನೀವು ಅಷ್ಟು ಫ್ರೆಂಡ್ಸ್ ಎಲ್ಲರೂ ಇದ್ದೀರಲ್ಲ, ಎಲ್ಲರೂ ಆಶೀರ್ವಾದ ಮಾಡಿರಿ. ನನ್ನ ತಮ್ಮನ ಮಗಳದ್ದು 10ನೇ ರಿಸಲ್ಟು ಸರಿಯಾಗಿ ಬರಲಿ ಅಂಥೇಳಿ ನಾನು ದಿನಾ ದೇವ್ರ ಹತ್ರ ಕೇಳ್ಕೊತೀನಿ. ನೋಡಿ ಫ್ರೆಂಡ್ಸ್,
ಎಲ್ಲರೂ ಹಾಯ್ ಮಾಡ್ಲತ್ತಾರ ನೋಡ್ರಿ. ಹಾಯ್ ಮಾಡಂದೆ ಎಲ್ಲರೂ ಹಾಯ್ ಮಾಡ್ಲತ್ತಾರ ನೋಡ್ರಿ.
ಈಗೆಲ್ಲ ಫ್ಯಾಮಿಲಿ ಕೂಡಿದೆವು.
ನಿಮ್ಗೆ
ನಮ್ಮ ತಾಯಿ ಎಲ್ಲ ಹೊರಗೆ ಹೋಗ್ಯಾಳ. ಯಾಕೆ ನಮ್ಮ ವೈನಿ ಆಶಾ ಕಾರ್ಯಕರ್ತೆಳ. ಇವ ನಮ್ಮ ತಮ್ಮಂದು ದೊಡ್ಡ ಮಗ. ನಿನಗೆ ಯಾವಾಗಲೂ ಕರೆ ಕರೆ ಅಂಥೇಳಿ ನಾನು ಏನು ದಿಲ್ಲಾಗ ಮಾಡ್ತಿರ್ತೀನಿ. ಇದು ಸಣ್ಣ ಏನು ಅವ ಸಣ್ಣವ, ನಮ್ಮ ತಮ್ಮಂದು ಸಣ್ಣ ಮಗ, ಅದು ಹುಡುಗಿ. ಮತ್ತು ನಮ್ಮ ಯಜಮಾನ್ರು ಈ ಕಡೆ ನಿಂತಾರ ನೋಡಿರಿ. ಅವರು ಬರಲ್ಲ ಅಲ್ಲಕತ್ತಿರು, ಬರ್ರಿ ಅಂಥೇಳಿ ಕರೆದೆ ನಾನು. ಖುಷಿ ಆಗ್ಲತ್ತದ ನೋಡಿರಿ ಫ್ರೆಂಡ್ಸ, ಇವತ್ತು ನನಗೆ ಭಾಳ ಖುಷಿ ಆಗ್ಲಕತ್ತದ ಇಲ್ಲಿ ಬಂದು. ಎಲ್ಲ ಆದ್ಮ್ಯಾಗ ನಮ್ದು ಏನದ, ನಾನು ಹಳೆ ಒಂದು ಫೋಟೋ ತೆಗ್ದೆ ನಮ್ಮದು, ನಮ್ಮ ಯಜಮಾನ್ರು ನಂದು. ಈಗ ಏನದ ನೋಡಿರಿ, ಮೈಲಾಪುರಕ್ಕೆ ಹೋಗ್ಲತ್ತೀವಿ. ಅಲ್ಲಿ ಮೈಲಾಪುರದಾಗ ನಮ್ಮ ಸಣ್ಣವನ
ಸಣ್ಣವನ ಮಗ ನಮ್ಮ ತಮ್ಮಗೆ ರಾಖಿ ಕಟ್ಟಬೇಕು ಅಂಥೇಳಿ ಹೊಂಟೀನಿ. ಹೋಗಿ ರಾಖಿ ಎಲ್ಲ ಕಟ್ಟಿ ಬರುವಾಗ ನಮ್ಮ ತಮ್ಮನ ಮಗನ ಜೊತೆ ಒಂದು ಫೋಟೋ ತೆಕ್ಕೊಂಡು
ಅಲ್ಲಿಗೆ ಅವ್ರ ಮನೆಗೆ ಹೋಗಿ ಬಂದು ಮತ್ತು ಈ ಕಡೆ ಮೈಲಾಪುರಕ್ಕೆ ಬಂದೀವಿ ನಾವು. ಈಗ ಕೆರೆಗೆ ಹೋಗ್ಲತ್ತೀವಿ. ಕೆರೆಗೆ ಹೋಗಿ ಕೈಕಾಲು ಮುಖ ತೊಕ್ಕೋಬೇಕು ಅಂತೇಳಿ. ಆ ಟೈಮಲ್ಲಿ ನೋಡಿ ಇಲ್ಲೆಲ್ಲರೂ ನನ್ನ ಬಳಿ ಟ್ಯಾಂಕ್ ತೊಗೊಬರ್ರಿ ಅಂತೇಳಿ, ನಂಬಲ್ಲಿ ತೊಗೊಬರ್ರಿ ಅಂಥೇಳಿ ಕರೀಲಿಕತ್ತಾರ. ಹಾಗಾಗಿ ಜಳಕಕ್ಕೆ ಹೋಗಿ ಬರಬೇಕಲ್ಲ, ಕೆರೆಗೆ ಹೋಗಿ ಬರಬೇಕು. ನಾನು ಪ್ರತಿ ಒಂದು ಸರ್ತಿ ಬಂದಾಗ ಕೆರೆಯಾಗೆಲ್ಲ ಜಳಕ ಮಾಡಿನೇ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋದು. ಈ ವರ್ಷ ಜಲ್ದಿ ನಾವು ಊರಿಗೆ ಬರಬೇಕು ರಿಟರ್ನ್. ಹಾಗಾಗಿ ಕೈಕಾಲು ಮುಖ ಅದು ತೊಳ್ಕೊಂಡು ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕು ಅಂತೇಳಿ ಹೊಂಟೀವಿ. ಈಗ ಕೆರೆಗೆ ಬಂದೀವಿ ನೋಡಿ. ಇಲ್ಲಿ ಕೆರೆಯಾಗ ಒಬ್ಬರಿಗೆ ಬಟ್ಟೆ ಒಗಿಲತ್ತಾರ. ಆಕೆಗೆ ನಾನು ಏನವ್ವ ತಾಯಿ, ಕೆರೆಯಾಗ ದೇವ್ರದ್ದು ಏನು ಒಂದು ದರ್ಶನಕ್ಕೆ ಹೋಗ್ತಾರ, ಎಲ್ಲ ಜಳಕ ಮಾಡಿ ಮತ್ತು ದೇವ್ರಿಗೆ ಇಲ್ಲಿದೆ ಎಲ್ಲ ಜಳಕಕ್ಕೆ ನೀರು ಹೋಗ್ತಾವೆ ಮತ್ತು ಪ್ರಸಾದ ಒಯ್ದು ಮಾಡ್ತಾರೆ. ಇಂಥ ಪವಿತ್ರಾದ ನೀರದಾಗ ಮೈಲ್ಗೆ ಬಟ್ಟೆ ಒಗಿಲಕತ್ತೀರಿ, ಏನು ಅದ ಇಲ್ಲ ನಿಮ್ಗೆ ಅಂಥೇಳಿ ನಾನು ಬೈದೆ ಅವ್ರಿಗೆ. ಆಕೆ ಅಕ್ಕ ನೀವು ವರ್ಷಕ್ಕೆ ಒಂದು ಸಾರಿ ಬಂದು ಬರ್ತೀರಿ, ನೀವೇ ಎಲ್ಲ ಬಟ್ಟೆ ಎಲ್ಲ ನೀವೇ ಹಿಂಗೆ ಹೇಳ್ತೀರಿ, ನೀವೇ ಎಲ್ಲ ಬಟ್ಟೆ ಮೈಲ್ಗೆ ಕಳೆದು ಒಕ್ಕಡೆ ಹೋಗ್ತೀರಲ್ಲ ಅಂತಂದರು. ನಾವು ಮಾತ್ರ ಮಾಡಲ್ಲವ್ವ ಹಂಗೆ, ಯಾರು ಮಾಡ್ತಾರೋ ಗೊತ್ತಿಲ್ಲ, ನೀ ತಿಳಿದಕ್ಕೆ ಯಾಕೆ ಮಾಡ್ಲಕತ್ತಿದ್ದಿ ಹಿಂಗೆ ಅಂತ ಹೇಳಿ ಅಂತಂದು. ಏನು ಮಾಡೋದು, ನಮ್ಗೆ ನೀರು ಬಿಟ್ಟಿಲ್ಲ, ಇವತ್ತು ಬಂದು ಒಗಿಲಕತ್ತೀವಿ ಹಂಗೆ ಹಿಂಗೆ ಅಂತಂದರು. ಸರಿ ಇರ್ಲಕ್ಕ ನಿನ್ನ ಕರ್ಮ ಅಂಥೇಳಿ ನಾನು ಹೋಗಿ ಸ್ವಲ್ಪ 2-3 ಸಿಡಿ ಇಳಿದು ಹೋಗಿ ಕೈಕಾಲು ಮುಖ ಎಲ್ಲ ತಕ್ಕೊಂಡು ತಲೆ ಮ್ಯಾಗ ನೀರು ಹಾಕ್ಕೊಂಡು ಒಂದು 2 ಗುಟುಕು ನೀರು ಕುಡಿದೆ ನಾನು. ನೀರು ಕುಡಿದು ಕೈಕಾಲು ಮುಖ ತಕ್ಕೊಂಡು ಹೊಳ್ಳಿ ಬರ್ತಿದ್ದೀನಿ ನೋಡಿ. ಬಂದು ಇವಾಗ ಇಲ್ಲಿ ನೋಡಿ, ಇದು ಏನದಲ್ಲ, ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು ನಾವು ದರ್ಶನಕ್ಕೆ ಹೋಗಬೇಕಲ್ಲ, ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಕಾಯಿ ಹೊಡೆದು ಕುಂಕುಮ ಹಚ್ಕೊಂಡು ನಾವು ಇಲ್ಲಿಂದ ಸಿಡಿ ಹತ್ತಿ ಹೋಗಬೇಕು. ಇಲ್ಲಿ ಬಂದು ನಿಂತೀವಿ ನಾವು ಇವಾಗ. ಇಲ್ಲಿ ಬೇಡ್ಕೊಂಡು ಸಿಡಿ ಏರ್ ಹೋಗ್ಲತ್ತೀವಿ ನೋಡಿರಿ. ಕ್ಯಾಮ್ರಾ ಯಾರು ಮೊಬೈಲ್ ಹಿಡಿದು ಕ್ಯಾಮ್ರಾ ಯಾರು ವಿಡಿಯೋ ಮಾಡೋರು ಇರೋದ್ರಿಂದ ನಮ್ಮ ತಾಯಿ ಕೈಯಾಗ ಕೊಟ್ಟಿದ್ದೆ. ಸ್ವಲ್ಪ ಹಿಂದಾಗಿರೋರು ಅಷ್ಟೇ, ಸ್ವಲ್ಪ ಏನು ಆಕೆಗೆ ಗೊತ್ತಾಗಿಲ್ಲ, ಅಷ್ಟಕ್ಕಷ್ಟೇ ಬಂದದ ಅದು ಏನು ವಿಡಿಯೋ. ನೋಡಿ, ಸಿಡಿ ತೋರಿಸ್ತೀನಿ ನೋಡಿ ನಾ ಈಗ ಎಷ್ಟು ಸಿಡಿ ಅಂಥೇಳಿ ನೋಡಿ. ನೋಡಿ ಎಷ್ಟು ಸಿಡಿ ಇರ್ಬೋದೇನೋ, ನನಗೂ ಅಷ್ಟು ಗೊತ್ತಿಲ್ಲ. ಈಗ ಅರ್ಧಕ್ಕೆ ಬಂದೀವಿ ನಾವು, ಪೂರ್ತಿ ಮ್ಯಾಲೆ ಬಂದೀವಿ ನೋಡಿ, ದ್ವಾರ ಬಾಗಿಲಕ್ಕೆ ಬಂದೀವಿ. ಬಂದು ಏನದ ಈ ಕಡೆ ಇದು ಏನದಲ್ಲ ದೊಡ್ಡ ಕಲ್ಲು, ಅದ್ರ ಸುತ್ತನೇ ಹಿಂಗೆ ರೌಂಡಾಗಿ ಪಾಳಿಗೆ ನಿಂತು ಅಲ್ಲಿ ದರ್ಶನಕ್ಕೆ ಹೋಗಬೇಕು ನಾವು. ಇಲ್ಲಿ ಪಾಳಿಗೆ ನಿಂದಿರ್ಬೇಕಂತೇಳಿ ಹೊಂಟೀವಿ ನೋಡಿ. ನಮ್ಮ ತಾಯಿ ಮುಂದೆ ಆಗ್ಯಾರ, ನಮ್ಮ ಯಜಮಾನ್ರು ನನ್ನ ಹಿಂದಾರ, ನಾನು ಇಲ್ಲಿದ್ದೀನಿ. ನೋಡಿ, ಇದೇನು ಕಲ್ಲು ಬಂಡೆ ಅದಲ್ಲ, ದೊಡ್ಡದು ಕಲ್ಲು ಬಂಡೆ, ಇದ್ರ ಸುತ್ತನೇ ಆ ಕಡೆ ಏನು ದೇವ್ರ ದರ್ಶನಕ್ಕೆ ಹೋಗ್ಲಿಕ್ಕೆ ದಾರಿ ಅದ ನೋಡಿ. ಬಂದೀವಿ ನೋಡಿ ನಾವು ಇಲ್ಲಿ ಒಂದು ಸ್ವಲ್ಪ ಸನಿ ಬಂದೀವಿ ನೋಡಿ. ಈಗ ದ್ವಾರ ಬಾಗಿಲಕ್ಕೆ ಬಂದೀವಿ ಫುಲ್ಲು. ಇಲ್ಲಿ ನೋಡಿ ಮಲ್ಲಯ್ಯನ ದ್ವಾರ ಬಾಗಿಲು, ಇದು ತೆಳಗ ಹೊಸ್ತಿಲಿದು, ಅವನ ಪಾದವ ಇಲ್ಲಿ. ಇಲ್ಲಿಂದ ನಾನು ಫೋನ್ ಕಟ್ ಮಾಡಿದೆ, ಅಲ್ಲಿ ಒಳಗೆ ಬಿಡಲ್ಲ ಅವರು. ಈ ಕಡೆ ನೋಡಿ ಮಲ್ಲಯ್ಯಗ ಏನು ಒಂದು ಕುದುರೆಗೆ ಅಭಿಷೇಕ ಮಾಡ್ತಾರೆ, ಯಾರು ಮಾಡೋರು ನೋಡಿ. ಇಲ್ಲಿ ಒಂದು ಸ್ವಲ್ಪ ಕಾಣಕತ್ತದಲ್ಲ. ಮತ್ತು ದರ್ಶನ ಮಾಡ್ಕೊಂಡು ಬಂದೀವಿ. ಮತ್ತು ಇಲ್ಲಿ ಸೈಡಿಗೆ ನೋಡಿ ಗಂಗೆ ಮಾಳಮ್ಮ ಅಂಥೇಳಿ ಗುಡಿ ಅದ ಒಳಗೆ. ಅದನ್ನು ಏನದ ಫುಲ್ಲು ಏನು ಒಂದು ಗವಿ ಥರ ಅದ ಅಲ್ಲಿ ಗುಡಿ. ಫುಲ್ ಬಗ್ಗಿನೇ ಹೋಗಬೇಕು. ಒಂದು ಕಲ್ಲು ಬಂಡೆ ಕೆಳಗನೆ ಆಕೆ ಹಾಳ ನೋಡಿ ಕಾಣಿಸ್ತದೆ ನೋಡಿ. ಒಬ್ಬರೇ ಹೋಗಬೇಕು, ಜಾಸ್ತಿ ಜನ ಹೋಗ್ಲಿಕ್ಕಲ್ಲಿ ಇದು ಆಗಲ್ಲ, ಒಬ್ಬೊಬ್ಬರಾಗೆ ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕು. ಇಲ್ಲಿ ಹೋಗಿ ದಕ್ಷಿಣ ಎಲ್ಲ ಹಾಕಿ ದರ್ಶನ ಮಾಡ್ಕೊಂಡು
ಗರ್ಭಗುಡಿಯಾಗ ಮಲ್ಲಯ್ಯನ ದರ್ಶನ ಮಾಡ್ಕೊಂಡು ಬಂದೀವಿ.
ಬರ್ತಿದ್ದೀವಿ ನೋಡಿ ನಾವು. ಬಂದು ಹೊರಗೆ ನಿಂತು ಒಂದು ಏನದಲ್ಲ ಫೋಟೋ ತೆಗೆಸ್ಕೊಂಡಿವಿ ನಾವು. ಹೊರಗೆ ಬಂದು ತೆಗೆಸ್ಕೊಂಡು ಊರಿಗೆ ಬಂದ್ವಿ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಬಾಯ್, ನಮಸ್ಕಾರ.